ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜ. ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾ ಏನದ, ಇದು ಬೆಳವಲ್ ಹಣ್ಣು ಎಲ್ಲಾರ್ಗೂ ಗೊತ್ತಿರ್ಬೋದು. ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಶ್ರೇಷ್ಠ ಇದು. ಅಂದ್ರೆ ಇದ್ರೊಳಗ ಸಾಕಷ್ಟು ಆರೋಗ್ಯದ ಏನದ ಗುಣ ಗುಣಗಳವ. ಇದ್ರ ಬಗ್ಗೆ ನಾನು ಕೆಲವೊಂದು ವಿಷಯಗಳನ್ನ ಹೇಳ್ತಾ ಇದನ್ನ ಹೆಂಗ್ ಕಲ್ಸ್ಕೋಬೇಕು ಎಂಬುದನ್ನ ಈ ವಿಡಿಯೋದಾಗ ತೋರಿಸ್ಲಿಕ್ಕತ್ತೀನಿ. ಇದು ಗಣೇಶನಿಗಂತೂ ಅಗದಿ ಶ್ರೇಷ್ಠವಾದದ್ದು. ಮತ್ತು ಸೋಳ ಸೋಮವಾರ ದಿವಸ ಈಶ್ವರನಿಗೂ ಏನದ ನೈವೇದ್ಯ ಮಾಡ್ತಾರೆ ಇದನ್ನ. ಇದನ್ನ ಹೆಂಗ್ ಕಲ್ಸೋದು ಎಂಬುದನ್ನ ಈ ವಿಡಿಯೋದಾಗ ತೋರಿಸ್ತೀನಿ, ನೋಡ್ಕೊಂಬರೋಣ. ಇಲ್ಲಿ ನೋಡ್ರಿ, ಮೊದ್ಲಿಗೆ ಏನದ ಇವನ್ನ ನಾನು ತೊಳ್ಕೊಂಡ್ ಬಂದಿನಿ. ಈಗ ಇವನ್ನ ಒಡ್ಕೊಳ್ಳೋಣ. ಇದು ಕಪ್ಪಾಗಿದ್ರೆ ಹಣ್ಣಾಗ್ಯದ ಅಂತ ಅರ್ಥ, ಮತ್ತು ವಾಸನೆ ಬರ್ತದ. ಕಾ ಹಣ್ಣಾದ ಕೂಡ ಏನದ ಹಣ್ಣಾದದ್ದು ವಾಸನೆ ಬರ್ತದ. ಕಾಯಿ ಇದ್ದಂದ್ರೆ ಬೆಳ್ಳಗಿರ್ತದ, ಒಂದ್ ಸ್ವಲ್ಪ ಕಪ್ಪಾತಂದ್ರೆ ಹಣ್ಣಾಗ್ತದ. ಇದನ್ನ ಮೊದ್ಲಿಗೆ ಏನದ ಒಡ್ಕೊಳ್ಳೋಣ. ಅಗದಿ ಹೌರಾಗೆ ಬರ್ತದ ಇದು ಒಡ್ಕೊಳ್ಳಿಕ್ಕೆ. ಒಡ್ಕೊಂಡ್ ಬರ್ತೀನಿ.
ಇದನ್ನ ನೋಡ್ರಿ, ಒಡ್ಕೊಂಬಂದಿನಿ, ಎಷ್ಟು ಚಲೋ ಹಣ್ಣಾಗ್ಯದ. ಹಿಂಗೆ ಒಳಗೇನದ ಮೆತ್ತಗೆ ಈ ಬಣ್ಣ ಬಂದಿತ್ತಂದ್ರೆ ಚಲೋ ಹಣ್ಣಾಗಿರ್ತದೆ. ಇದಕ್ಕೇನದ ಬೆಲ್ಲ ಜಾಸ್ತಿ ಹಿಡಂಗಿಲ್ಲ. ಕಾಯಿ ಇತ್ತಂದ್ರೆ ಏನದ ಸ್ವಲ್ಪ ಬೆಲ್ಲ ಹಾಕ್ಬೇಕಾಗ್ತದೆ.
ಇಲ್ಲಿ ಒಂದು ಬುಟ್ಟಿ ತಗೊಂಡಿನಿ. ಈಗ ಇದಕ್ಕೇನದ ಇದು ಹಣ್ಣು ತಕ್ಕೋಣ. ಘಮ ಘಮ ಬರ್ತದ, ಅಂದ್ರೆ ಹಣ್ಣಾದದ್ದು ಭಾಳ ಘಮ ಬರ್ತದ ಇದು. ಕಾಯಿ ಇತ್ತಂದ್ರೆ ಬರಂಗಿಲ್ಲ ನಿಮ್ಗೆ, ಹುಳಿನೂ ಬರ್ತದ ಮತ್ತು ಬೆಳ್ಳಗಿರ್ತದ ಮ್ಯಾಲೆ ಕಾಯಿ ಏನದ. ಕಾಯಿ ಇದ್ದಾಗ ಹಣ್ಣಾದಷ್ಟ ಇದು ಮೇಲೆ ಏನದ ಕಪ್ಪಾಗ್ತದ. ಇದನ್ನ ಮೊದ್ಲಿಗೆ ಏನದ ಮೊದ್ಲ ಚಮಚದಲ್ಲಿ ಏನದ ಮೆತ್ತಗೆ ಮಾಡ್ಕೊಂಡು ಎಲ್ಲಾನು, ಆಮೇಲೆ ಬೆಲ್ಲ ಹಾಕಿ ಕಲ್ಸ್ಕೊಳಕ್ ಬರ್ತದೆ. ಇದು ನೋಡ್ರಿ, ಎರಡು ಬೆಳ್ಳುಳ್ಳಿ ಹಣ್ಣಿಗೆ ನಾನು ಒಂದು ಕಪ್ನಷ್ಟು ಕುಟ್ಟಿದ ಬೆಲ್ಲ ತಗೊಂಡಿನಿ. ಕುಟ್ಟಿದ ಬೆಲ್ಲ ಆದ್ರೆ ಚಲೋತ್ನಂಗೆ ಏಕತ್ರ ಆಗ್ತದೆ. ಹಿಂಗಾಗಿ ಇದನ್ನ ಚಲೋತ್ನಂಗೆ ಕಲಸ್ಲಿಕ್ಕೆ ಕುಟ್ಟಿ ಬೆಲ್ಲ ತಗೋಬೇಕಾಗ್ತದೆ. ಎರಡು ಹಣ್ಣಿಗೆ ಒಂದು ಕಪ್ ಬೆಲ್ಲ ತಗೊಂಡಿನಿ. ಇದಕ್ಕೆ ಹಾಕೋಣ. ಎಲ್ಲಾನು ಏನದ ಮಿಕ್ಸ್ ಮಾಡ್ಕೋಣ. ಚಲೋತ್ನಂಗೆ ಕಲಸ್ಬೇಕು ಇದನ್ನ. ಇದೇನದ ನಾನು ಪ್ರೊಸೀಜರ್ ರಾತ್ರಿ ಮಾಡ್ಲಿಕತ್ತೀನಿ. ಅಂದ್ರೆ ನೀವು ರಾತ್ರಿ ಕಲಿಸಿಟ್ರಂದ್ರೆ ಮರ್ದು ಬೆಳಿಗ್ಗೆ ಎದ್ದು ಖರ್ಜೂರ ಆದಂಗೆ ಆಗ್ತದೆ. ಅಂದ್ರೆ ನೆಂದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ತಿನ್ಲಿಕ್ಕೆ. ಮತ್ತೆ ಇಲ್ಲ ಅಂದ್ರೆ ನೀವು ಸ್ವಲ್ಪ ಇದನ್ನ ಬಿಸಿ ಮಾಡ್ಕೋಬಹುದು. ಬೆಲ್ಲ ಮತ್ತೆ ಇದನ್ನ ಕಲಿಸ್ಕೊಂಡು ಬಿಸಿ ಮಾಡ್ಕೋಬಹುದು. ಅವಾಗೂ ಏನದ ಚಲೋ ಆಗ್ತದೆ. ಇದೇನದ ನಿಮ್ಗೆ ಎಂಟು ದಿವ್ಸ ಗಟ್ಲೆ ನೀವು ಹೊರಗೆ ಇಟ್ಟಿದನ್ನ ಆರಾಮ್ ತಿನ್ಬೋದು ಬಿಸಿ ಮಾಡ್ಕೊಂಡ್ರೆ. ಕಲ್ಸಿದ್ರಂದ್ರೂ ನಾಲ್ಕರಿಂದ ಐದು ದಿವ್ಸ ಬರ್ತದೆ. ಬಿಸಿ ಮಾಡ್ಲಿಲ್ಲ ಅಂದ್ರೆ ನಾಲ್ಕರಿಂದ ಐದು ದಿವ್ಸ ನೀವು ಹೊರಗಿಟ್ಕೊಂಡು ಆರಾಮ್ ತಿನ್ಬೋದು. ರಾತ್ರಿ ಕಲಸಿಡೋದ್ರಿಂದ ಏನದ ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನ ಖಾಲಿ ಹೊಟ್ಟೆ ಒಳಗೆ ತಗೊಂಡ್ರೆ ಬಹಳ ಶ್ರೇಷ್ಠ ಇದು. ಇದಕ್ಕೆ ಒಂದ್ ಚಿಟಿಗೆಷ್ಟು ಉಪ್ಪು ಹಾಕ್ಲಿಕತ್ತೀನಿ.
ಇದೇನದ ನಿಮ್ಗೆ ಖಾಲಿ ಹೊಟ್ಟೆಯೊಳಗೆ ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನೋದ್ರಿಂದ ನಿಮ್ಗೆ ಪಿತ್ತನಾಶಕ ಇದು. ಅಂದ್ರೆ ಪಿತ್ತಿದ್ದವ್ರಿಗೆ ಪಿತ್ತ ಶಮನ ಮಾಡ್ತದೆ. ಮತ್ತು ಎಸಿಡಿಟಿ ಇದ್ರೆ ಎಸಿಡಿಟಿನೂ ಕಡಿಮೆ ಮಾಡ್ತದೆ. ಹಿಂಗಾಗಿ ಖಾಲಿ ಹೊಟ್ಟಿಲೆ ಅಂದ್ರೆ ಮುಖ ಹಲ್ಲು ಮಾಡ್ಕೊಂಡ್ಮೇಲೆ ಇದನ್ನ ಒಂದ್ ಚಮಚ ತಗೊಳ್ಳೋದ್ರಿಂದ ಏನದ ಎಸಿಡಿಟಿ ಕಡಿಮೆ ಆಗ್ತದೆ. ಮತ್ತು ಇದನ್ನ ಇಡೀ ಹಣ್ಣು ಒಂದು ಒಬ್ಬರೇ ತಿನ್ನೋದ್ರಿಂದ ಇದ್ರೊಳಗೆ ಅಮೃತ ಬೀಜ ಇರ್ತದ ಅಂತ ಹೇಳ್ತಾರ. ಆ ಬೀಜ ಏನದ ಸಿಗ್ತದೆ ನಮ್ಗೆ ಇಡೀ ಹಣ್ಣು ಒಂದ ಕಲಿಸ್ಕೊಂಡು ತಿನ್ನೋದ್ರಿಂದ.
ನೋಡಿದ್ರಲ್ಲ, ಬೆಳವಲ ಹಣ್ಣು ಕಲಸೋದು ಎಷ್ಟು ಈಜಿ ಅದ ಮತ್ತು ತಿನ್ಲಿಕ್ಕೆ ಅಷ್ಟೇ ರುಚಿ ಇರ್ತದೆ. ಈ ಹಣ್ಣಿನಿಂದ ಏನಾದ್ರು ನೀವು ಗೊಜ್ಜು ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು, ಭಾಳ ಟೇಸ್ಟ್ ಆಗ್ತಾವೆ ಅವು ಸತ್ಯಕ್ಕೆ. ಅನ್ನದ ಜೊತೆ, ಚಪಾತಿ ಜೊತೆ ಎಲ್ಲದಕ್ಕೂ ರುಚಿ ಆಗ್ತಾವೆ. ಈ ಹಣ್ಣು ಸಿಕ್ತಂದ್ರೆ ನಿಮ್ಮ ಮನೆಯೊಳಗೆ ತಪ್ಪದೆ ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.